ಇದರಲ್ಲಿ ಏನಿದೆ, ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿದೀವಿ, ಅದು ಮೇಯ್ನ್ ಆಗಿ ನಿಮಗೆ ಯಾವ್ದ್ಯಾವ್ದಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ 5 ಪಾಸಿಟಿವ್ ಮಿಲೆಟ್ಸ್. ಈಗ ಮಿಲೆಟ್ಸ್ ಅಲ್ಲಿ 3 ತರದ ಮಿಲೆಟ್ಸ್ ಇದೆ, positive millet, negative millet, neutral millet ಅಂತ ಹೇಳಿ. ಇಲ್ಲಿ ಯಾವ್ದ್ಯಾವ್ದು ಪಾಸಿಟಿವ್ ಮಿಲೆಟ್, ಯಾವ್ದ್ಯಾವ್ದು ನ್ಯೂಟ್ರಲ್ ಮಿಲೆಟ್, ಯಾವ್ದ್ಯಾವ್ದು ನೆಗೆಟಿವ್ ಮಿಲೆಟ್ ಅಂತ ಎಲ್ಲ ಹಾಕಿದ್ದಾರೆ. ಇಲ್ಲಿ ಬರಗು, ರಾಗಿ, ಸಜ್ಜೆ, ಬಿಳಿ ಜೋಳದಂತಹ ನ್ಯೂಟ್ರಲ್, ಇದು ನ್ಯೂಟ್ರಲ್ ಮಿಲೆಟ್ಗಳು. ಆಮೇಲೆ 5 ಪಾಸಿಟಿವ್ ಸಿರಿಧಾನ್ಯಗಳು ಯಾವ್ದ್ಯಾವ್ದು? ಕೊರಲೆ, ಸಾಮೆ, ಅರ್ಕ, ನವಣೆ, ಊದಲು, ಇದು 5 ಪಾಸಿಟಿವ್ ಮಿಲೆಟ್ಸ್. ಆಮೇಲೆ ಯಾವ್ದ್ಯಾವ್ದು ನೆಗೆಟಿವ್ ಮಿಲೆಟ್ ಇದೆ, ಆಮೇಲೆ ಮತ್ತೆ ಏನ್ ಹಾಕಿದೀವಿ, ಏಕದಳ ದ್ವಿದಳ ಧಾನ್ಯಗಳು ಯಾವ್ದ್ಯಾವ್ದು ಹಾಕಿದೀವಿ ಇದ್ರಲ್ಲಿ ನೋಡಿರ್ಬೋದು. ಕೆಂಪು ಅಕ್ಕಿ ಅಂತ ಇದೆ. ಕೆಂಪು ಅಕ್ಕಿ ಅಂದ್ರೆ ಇದು ಮಲೆನಾಡಿಂದೇ ಅಕ್ಕಿ, ಇದು ಅಂದ್ರೆ ಮಲೆನಾಡಿ, ಜಸ್ಟ್ ಅದ್ರದ್ದು ಭತ್ತ ಒಡೆದಿರುತ್ತೆ ಅಷ್ಟೇ, ಪಾಲಿಶ್ ಮಾಡಿರಲ್ಲ.
ಹಾಂ, ಮಲೆನಾಡಿನ ಒರಿಜಿನಲ್ ಅಕ್ಕಿ, ಇನ್ನು ಪಾಲಿಶೆಲ್ಲ ಆಗಿಲ್ಲ.
ಅದು ನೋಡಕ್ಕೆ ಕೆಂಪು ಕಲರೇ ಇರುತ್ತೆ, ಬಿಳಿ ಕಲರ್ ಇರಲ್ಲ. ನಾನು ಅಲ್ಲಿ ಫ್ಯಾಕ್ಟ್ರಿಲಿ ಇದೆ, ತೋರಿಸ್ತೀನಿ ನಿಮಗೆ. ಕೆಂಪು ಅಕ್ಕಿ, ಆಮೇಲೆ ತೊಗರಿಬೇಳೆ, ಕಡಲೆಕಾಳು, ಜೋಳ, ಗೋಧಿ. ಗೋಧಿಲಿ ನಾವು ಎಸ್ಪೆಷಲಿ ಜವೆ ಗೋಧಿನ ಯೂಸ್ ಮಾಡ್ತೀವಿ. ಅದನ್ನ ಮೊಳಕೆ ಬರ್ಸಿ ಹಾಕುವಂಥದ್ದು, ಸ್ಪ್ರೌಟೆಡ್ ಬಾರ್ಲಿ, ಸೋಯಾಬೀನ್, ಹಸಿರು ಕಾಳುಗಳು, ಮೆಂತೆ, ನೆಲಗಡಲೆ, ಈ ಥರದ್ದೆಲ್ಲ ಸುಮಾರಷ್ಟು ಹಾಕಿರ್ತೀವಿ. ಆಮೇಲೆ ಡ್ರೈ ಫ್ರೂಟ್ಸ್ ಯಾವ್ದಾದ್ರು ಅಂದ್ರೆ ಬಾದಾಮಿ, ಗೋಡಂಬಿ, ಪಿಸ್ತಾ, ವಾಲ್ನಟ್ಟು. ಆಮೇಲೆ ನಾನು ಹೇಳ್ದಾಗೆ ಪಂಪ್ಕಿನ್ ಸೀಡ್ಸ್, ಕುಂಬಳಕಾಯಿ ಬೀಜ, ಲೋಟಸ್ ಬೀಜ, ಆಮೇಲೆ ಚಿಯಾ ಸೀಡ್ಸು, ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ಸು, ಕಲ್ಲಂಗಡಿ ಬೀಜ, ಇದನ್ನೆಲ್ಲ ಹಾಕಿರ್ತೀವಿ.
ಅಂದರೆ ಒಂದು ಸುಮಾರು 40 ವೆರೈಟಿಯ ಧಾನ್ಯಗಳು ಇದಕ್ಕೆ ಸೇರಿದೆ.
ಹೌದು ಹೌದು ಹೌದು, ಇದ್ರಲ್ಲಿ ಸೇರಿದೆ
ಇದಕ್ಕೊಂದು 40 ವೆರೈಟಿಯ ಆಯುರ್ವೇದಿಕ್ ಅಂಶಗಳು ಸೇರಿದೆ.
ಆಯುರ್ವೇದ ಪದಾರ್ಥಗಳು. ಇಲ್ಲಿ ಆ ಎಲ್ಲ ಡೀಟೇಲ್ಸು ಇದೆ ನಿಮಗೆ, ಯಾವ್ದ್ಯಾವ್ದು ಆಯುರ್ವೇದ ಪದಾರ್ಥ ಹಾಕಿದೀವಿ, ಇದು ನಿಮಗೆ ಮೇಯ್ನ್ ಆಗಿ ಯಾವ್ದ್ಯಾವ್ದಕ್ಕೆ ಯೂಸ್ ಆಗುತ್ತೆ ಎಲ್ಲ ಕೂಡ, ಹೇಗೆ ಮಾಡೋದು ಎಲ್ಲ ಕೂಡ ಇದರಲ್ಲಿ ಇರುತ್ತೆ. ಬಾಕ್ಸ್ ಮೇಲೂ ಹೇಗೆ ಮಾಡೋದು ಅನ್ನೋ ಡಿಸ್ಕ್ರಿಪ್ಷನ್ ಇರುತ್ತೆ, ಇದು ಏನೇನಕ್ಕೆ ಯೂಸ್ ಆಗುತ್ತೆ ಅನ್ನೋ ಡಿಸ್ಕ್ರಿಪ್ಷನ್ ಇದ್ರೊಳಗೆ ಇರುತ್ತೆ.
Very nice.
ಹೌದು.